ನೋಡಿ, ನಾನು ಹೇಳ್ತಾ ಇದ್ನಲ್ವಾ ಪುರಿ ಜಗನ್ನಾಥ ಪುರಿ ಜಗನ್ನಾಥ ದರ್ಶನ ರಥ ಬರುತ್ತೆ ಅಂತ ಹೇಳಿ. ಕೂಡ ಇದು ನಾನು ವಾಕಿಂಗ್ ಬಂದೆ, ವಾಕಿಂಗಲ್ಲಿ ಜಸ್ಟ್ ಇಲ್ಲೇ ಸಿಕ್ಕಿದ್ರು. ಯಾರಿಗೆಲ್ಲ ಸಾಧ್ಯ ಆದರೆ ದಯವಿಟ್ಟು ಬೇಗ ಬೇಗ ಜಾಯಿನ್ ಜಾಯ್ನ್ ಆಗಿ. ರಥಯಾತ್ರೆ ಲೇಟ್ ಆಗಿದೆ ಅನ್ಸ್ತು ಮೋಸ್ಟ್ಲಿ. ನಾನು ವಾಕಿಂಗ್ ಬಂದೆ ಜಸ್ಟ್ ಇವಾಗ, ಸಾರಿ, ಇವಾಗಷ್ಟೇ ಇವಾಗಷ್ಟೇ ನಾನು ವಾಕಿಂಗ್ ಬಂದೆ. ವಾಕಿಂಗಲ್ಲಿ ನನಗೂ ಕೂಡ ನೋಡಿ, ಭಗವಂತ ಯಾರಿಗೆ ಎಲ್ಲಿ ಸಿಗ್ಬೇಕು, ಹೇಗೆ ಸಿಗ್ಬೇಕು ಅಂತೇಳಿ ನಮಗೂ ಋಣ ಇದ್ರೇನೆ ಅದು ಸಿಗಕ್ಕಾಗೋದು. ನಾನು ಮಧ್ಯಾಹ್ನದಿಂದ ಕಾಯ್ಕೊಂಡಿದ್ದೆ ಆಕ್ಚುಲಿ, ಈ ರಥಯಾತ್ರೆ ಲೈವ್ ಅಲ್ಲಿ ತೋರಿಸ್ಬೇಕು, ಎಲ್ಲಾರ್ಗೂ ತೋರಿಸ್ಬೇಕು ಅಂತೇಳಿ ತುಂಬಾ ಹೊತ್ತು ವೆಯ್ಟ್ ಮಾಡಿದೆ. ನಿಮ್ಗೆ ಎಲ್ಲಾರ್ಗೂ ಕೂಡ ಹೇಳಿದೆ, ಬಟ್ ಅದು ಟೈಮಿಂಗ್ಸ್ ಏನೋ ಚೇಂಜ್ ಆಯ್ತೋ ಏನೋ ಗೊತ್ತಿಲ್ಲ. ಆ ಟೈಮ್ಗೆ ಅವ್ರು ಹೇಳಿದ್ದ ಟೈಮ್ಗೆ ನಮಗೆ ಆಗ್ಲಿಲ್ಲ. ಬಟ್ ಇವಾಗ ಆಲ್ಮೋಸ್ಟ್ ಇನ್ನೇನು ಹತ್ರ ಬಂದಿದೀವಿ ನೋಡಿ. ಇವರೆಲ್ಲ ಕೂಡ ಪುರಿ ಜಗನ್ನಾಥ ಭಗವಂತನ ಭಜನೆ ಮೂಲಕ ಎಲ್ಲರೂ ಕೂಡ ಸಾಧ್ಯ ಆದ್ರೆ ಯಾರೆಲ್ಲ ಜಾಯಿನ್ ಆಗ್ತೀರಾ ಜಾಯಿನ್ ಆಗಿ. ಅದಕ್ಕೆ ಹೇಳಿದ್ದು, ಭಗವನ್ ಭಗವಂತನ ನೋಡೋದಕ್ಕೆ ನಮ್ಗೆ ಅದೃಷ್ಟ ಇದ್ರೆ ಕಣ್ ತುಂಬ್ಕೊಳ್ಬೇಕು ಅನ್ನೋ ಯೋಗ ಯೋಗ ಯೋಗ್ಯತೆ ಏನಾದ್ರೂ ನಮ್ಗೆ ಭಗವಂತನಿಂದ ಏನಾದ್ರೂ ಇದೇ ಅದೃಷ್ಟ ಅನ್ನೋಂಗಿದ್ರೆ ನೋಡಿ, ಇದೇ ಸಾಕ್ಷಿನೇ. ನೋಡಿ, ಆಲ್ಮೋಸ್ಟ್ ಭಗವಂತನ ದರ್ಶನ ಆಯ್ತು, ಇನ್ನೇನು ಹತ್ರ ಬರ್ತಾ ಇದೆ. ನಾನು ಕೂಡ ಹೋಗ್ತಾ ಇದ್ದೀನಿ. ಇದು ಆಲ್ರೆಡಿ ಗಾಡಿ ಮುಂದೆ ಅಂದ್ರೆ ನೀರ್ ಹಾಕಿ ಹೋಗ್ತಾ ಇದ್ದಾರೆ ನೋಡಿ. ನಾವ್ ನಾನ್ ಇನ್ನೇನ್ ಹತ್ರ ಬಂದೆ ನಿಮ್ಗೆ. ಇನ್ನೇನು ತುಂಬಾ ಜನ ಆದಷ್ಟು ಬೇಗ ಬೇಗ ಜಾಯಿನ್ ಆಗಿ ಜಾಯಿನ್ ಆಗಿ ಭಗವಂತ ನೋಡಿ, ನಮಗೂ ಅದೃಷ್ಟ ಸಿಕ್ತು. ನಾನು ಆಕ್ಚುಲಿ ವಾಕಿಂಗ್ ಬಂದೆ ವಾಕಿಂಗ್ ಬಂದೆ ಏನೋ ನನಗೂ ಗೊತ್ತಿಲ್ಲ, ಆ ಭಗವಂತನೇ ಎಬ್ಬರ್ಸ್ನೋ ಏನೋ ಗೊತ್ತಿಲ್ಲ. ಅಲ್ಲಿ ಕುತ್ಕೊಂಡು ನಾನು ಆಕ್ಚುಲಿ ಅಲ್ಲಿ ರೇ ವಾಕಿಂಗ್ ಮಾಡಿ ರೆಸ್ಟ್ ಮಾಡ್ತಾ ಇದ್ದೆ. ಬಟ್ ಏನೋ ಗೊತ್ತಿಲ್ಲ, ಆನ್ ಆನ್ ಟೈಮ್ಗೆ ನಾನು ಅಲ್ಲಿ ಎದ್ದೆ ಎದ್ದೆ. ಯಾರಿಗೆಲ್ಲ ಸಾಧ್ಯ ಆದ್ರೆ ದಯವಿಟ್ಟು ಬೇಗ ಜಾಯಿನ್ ಆಗಿ. ನೋಡಿ, ಪುರಿ ಜಗನ್ನಾಥ್ಗೆ ಹೋಗ್ಬೇಕು ಅಂತ ಆಗಿಲ್ಲ, ಪುರಿ ಜಗನ್ನಾಥ ಭಗವಂತ ಇಲ್ಲೇ ಬಂದಿದ್ದಾನೆ, ಇಲ್ಲೇ ದರ್ಶನ ಮಾಡ್ಬೋದು. ತುಂಬಾ ಜನ ಸೇರಿದ್ದಾರೆ. ಏನ್ ಅದಕ್ಕೆ ಹೇಳೋದು, ಭಗವಂತ ನೋಡಕ್ಕೆ ನಮ್ಗೆ ಅದೃಷ್ಟ ಇರ್ಬೇಕು ಅಂತ ಹೇಳೋದಕ್ಕೆ ಇದೇ ಎಕ್ಸಾಂಪಲ್ಲು. ನಾನು ನೋಡಿ ಎಷ್ಟೊತ್ತಿಂದ ಅಲ್ಲಿ ವಾಕಿಂಗ್ ಮುಗಿಸಿ ತುಂಬಾ ಹೊತ್ತು ನಾನು ಅಲ್ಲಿ ಕುತ್ಕೊಂಡಿದ್ದೆ. ಬಟ್ ಇದೇ ಟೈಮ್ಗೆ ನಾನು ಎದ್ದು ಬರ್ಬೇಕು ಅಂತೇಳಿ ಆ ಭಗವಂತನ ನಿರ್ಣಯ ಇತ್ತೋ ಏನೋ. ನಾನು ಇನ್ನೊಂದ್ ಎರಡ್ ನಿಮಿಷ ಮೂರ್ ನಿಮಿಷ ಇದ್ದಿದ್ರು ಕೂಡ ನಾನು ಅಲ್ಲಿ ಸುಮ್ಮನೆ ವೆಯ್ಟ್ ಮಾಡ್ಬಿಡ್ತಾ ಇದ್ದೆ, ವೇಸ್ಟ್ ಮಾಡ್ತಾ ಇದ್ದೆ ಟೈಮು. ಆಕ್ಚುಲಿ ನಂದು ಕೂಡ ಯಾವ್ದೋ ಒಂದು ಗ್ರೂಪ್ ಕಾಲ್ದ ಮೀಟಿಂಗ್ ಇತ್ತು, ಹಾಗಾಗಿ ನಾನು ಅದನ್ನು ಕೂಡ ಎಂಡ್ ಮಾಡಿ ನಾನು ಎದ್ದು ಬಂದೆ ಈ ಕಡೆಗೆ.
ಹಾ, ಇಲ್ಲ, ನಾನು ಬಂದು ವಾಕಿಂಗ್ ಬಂದ್ಬಿಟ್ಟಿದ್ದೆ, ಗೊತ್ತಿಲ್ಲ ನಾನು.
ಅಲ್ಲಿ ಬಂದಿರ್ಲಿಲ್ಲ. ನಾವೆಲ್ಲ ಆಗ್ತಿರ್ಲಿಲ್ಲ.
ಎಷ್ಟು? ಎರಡೂವರೆಗೆ ಇತ್ತಾ? ಇಲ್ಲ.
ಅಲ್ಲ, ಎರಡು ಗಂಟೆ ಕೆ ಎಂ ಎಸ್ ಇಂದ ಬಿಟ್ಟು ಇಲ್ಲಿ ಬರೋದ್ರೊಳಗೆ ಐದು ಗಂಟೆ ಆಗುತ್ತೆ.
ಮತ್ತೆ ಪುರಿ ಜಗನ್ನಾಥ ರಥಯಾತ್ರೆ ಇದು.
ಎಳ್ದೋಗು, ಹಿಡ್ಕೊಂಡು ಎಳ್ದೋಗು.
ನೋಡಿ, ಪುರಿ ಜಗನ್ನಾಥ ದರ್ಶನ ಮಾಡ್ಕೊಳ್ಳಿ ಇಲ್ಲಿಂದಾನೆ. ನಾನು ಕೂಡ ಏನೋ ಭಗವಂತನ ಭಗವಂತನ ನೋಡಕ್ಕೆ ಯೋಗ್ಯತೆ ನಮಗೂ ಇತ್ತೋ ಏನೋ ಗೊತ್ತಿಲ್ಲ. ನಾನು ಕೂಡ ಆನ್ ವಾಕಿಂಗ್ ಬಂದಿದ್ದೆ. ವಾಕಿಂಗ್ ಬಂದು ಬೈ ಚಾನ್ಸ್ ಅಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೆ. ವೆಯ್ಟ್ ಮಾಡಿ ನನಗೆ ಗೊತ್ತಿಲ್ಲ ಆಕ್ಚುಲಿ ಇಲ್ಲಿವರೆಗೂ ಇಷ್ಟು ಟೈಮ್ಗೆ ಇಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ. ವಾಕಿಂಗ್ ಮುಗಿಸಿ ಇನ್ನೇನು ಒಂದು ಎರಡು ನಿಮಿಷದಲ್ಲಿ ನಾನು ಮೇಲೆ ಎದ್ದೆ. ನನಗೆ ಗೊತ್ತಿಲ್ಲ ಭಗವಂತ ಇಲ್ಲಿ ಗಂಟನೂ ಬರ್ತಾನೆ ಅನ್ನೋದು. ಆದ್ರೂ ಏನೋ ವಾಕಿಂಗ್ ಮುಗಿಸಿ ನಾನು ಅಂದವೇ ಬರ್ತಾ ಇರ್ಬೇಕಾದ್ರೆ ಇದು ಸೌಂಡ್ ಬಂತು, ಸೌಂಡ್ ಬಂತು. ಹಾಗಾಗಿ ನಾನು ಕೂಡ ಲೈವ್ ಇಟ್ಬಿಟ್ಟಿದ್ದೀನಿ ನೋಡಿ. ಸಾಧ್ಯ ಆದ್ರೆ ಎಲ್ಲರಿಗೂ ಕೂಡ ಆ ಭಗವಂತನ ನೋಡಿ ಕಣ್ತುಂಬ್ಕೊಳ್ಳಿ. ಅದನ್ನೇ ಹೇಳಿದ್ದು, ಭಗವಂತನ ನೋಡೋಕ್ಕೂ ಕೂಡ ನಮ್ಗೆ ಯೋಗ ಇರ್ಬೇಕು, ಯೋಗ್ಯತೆ ಇರ್ಬೇಕು ಅಂತ ಹೇಳೋದು ಇದಕ್ಕೇನೆ, ಬೇರೆ ಇನ್ನೇನು ಅಲ್ಲ, ಇನ್ನೇನು ಅಲ್ಲ. ಏ ಹಾಯ್ ಶೆಪ್ಪಿಡಂಡ, ಮುಂದೆ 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 ಸಾಕ್ತಾ ಇದೆ, ಮುಂದೆ ಸಾಕ್ತಾ ಇದೆ. ಜೈ ಜಗನ್ನಾಥ್.
ಹಾಯ್.
ಹಾಯ್ ಹೇಳ್ಬಿಡ್ರಿ ಒಂದ್ ನಿಮಿಷ. ನೋಡಿ, ತುಂಬಾ ಜನ ಸೇರಿದ್ದಾರೆ ಕಾರ್ಯಕ್ರಮಕ್ಕೆ, ಭಗವಂತನ ರಥೋತ್ಸವ ರಥೋತ್ಸವಕ್ಕೆ.
ನಾವು ಭಗವಂತನ ನೋಡ್ಕೊಂಡು
ಪಕ್ಷಿಗಳನ್ನ ಆಚೆ ಬಿಡ್ತಾರೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಹೋಗ್ಬೇಡಿ.
ನನ್ನನ್ನು ನೋಡ್ತೀರಾ ಯಾವಾಗ್ಲೂ, ಭಗವಂತನ ನೋಡ್ಕೊಳ್ಳಿ, ಭ- ಭಗವಂತ ನೋಡಿ.
ದರ್ಶನ ಮಾಡ್ಕೊಂಡು ಬಂದು ಎಲ್ಲರೂ ಭಗವಂತನ ಭಗವಂತನ ರಥ ಎಳೆದ್ಬಿಟ್ಟು ಆದ್ಮೇಲೆ ಪ್ರಸಾದವನ್ನು, ಪ್ರಸಾದ ಇದೆ ಎಲ್ಲರಿಗೆ, ಎಲ್ಲರೂ ಪ್ರಸಾದ ಸ್ವೀಕಾರ ಮಾಡಬೇಕು.
ನಾನು ಕೂಡ ರಥ ರಥ ಜೊತೆಗೆ ನಾನು ಕೂಡ ಸಾಕ್ತಾ ಇದ್ದೀನಿ.
ಹರೇ ಕೃಷ್ಣ.
ಹರೇ ಕೃಷ್ಣ.
ಈ ಕಾರ್ಯಕ್ರಮ ಇಸ್ಕಾನ್ ಚಂದಾಪುರ ಕಡೆಯಿಂದ ನಡೀತಾ ಇದೆ.
ನೋಡಿ, ಈ ಕಾರ್ಯಕ್ರಮ ನಡೀತಾ ಇರುವಂತಹದ್ದು ಚಂದಾಪುರದಲ್ಲೇ ಇಸ್ಕಾನ್ ಇದಿದೆ.
ಇಲ್ಲೇ ಕೀರ್ತಿ ಲೇಔಟ್ ಅಲ್ಲಿರುವಂತ ಇಸ್ಕಾನ್ ಚಂದಾಪುರ. ಸೊ ತಾವೆಲ್ಲರೂ ಶನಿವಾರ ಸಾಯಂಕಾಲ ಆರೂವರೆದಿಂದ ಎಂಟು ಗಂಟೆ ತನಕ ಪ್ರತಿ ಶನಿವಾರ ಕಾರ್ಯಕ್ರಮ ಇರುತ್ತೆ.
ಇಸ್ಕಾನ್ ಕಡೆಯಿಂದ ನಡೀತಾ ಇರುವಂತಹ ಕಾರ್ಯಕ್ರಮ ಇದು.
ತಾವೆಲ್ಲರೂ ಬಂದು ಅಲ್ಲಿ ಜಾಯಿನ್ ಆಗ್ಬೋದು.
ಇಸ್ಕಾನ್ ಇಸ್ಕಾನ್ ಕಡೆಯಿಂದ ನಡೀತಾ ಇರುವಂತಹ ಕಾರ್ಯಕ್ರಮ.
ಹರೇ ಕೃಷ್ಣ.
ನೀವು ಒಂದೊಳ್ಳೆ ಸೆಲ್ಫಿ ಮೈಲು.
ಒಂದ್ ನಿಮಿಷ ಇರಿ, ಮುಂದೆ ಹೋಗ್ತೀನಿ. ಇಲ್ಲಿ ಸ್ಟಾಪ್ ಮಾಡ್ತಾರೆ, ಮುಂದೆ ಹೋಗ್ತೀನಿ. ಪುರಿ ಜಗನ್ನಾಥ ರಥಯಾತ್ರೆ, ಪವನ್ ಪವನ್ ಬ್ರೋ, ಪುರಿ ಜಗನ್ನಾಥ ರಥಯಾತ್ರೆ ಇಸ್ಕಾನ್ ಕಡೆಯಿಂದ ನಡೀತಾ ಇರುವಂತಹ ಈ ಜಗನ್ನಾಥ ರಥಯಾತ್ರೆ ಇದು. ಇದು ಆಕ್ಚುಲಿ ಜನರೇಟರ್ ಹೋಗ್ತಾ ಇರುವಂತದ್ದು. ಇದಕ್ಕೂ ಕೂಡ ಎಂತದೋ ಇವು ಕೊಟ್ಟಿದ್ದಾರೆ.
ಪುರಿ ಜಗನ್ನಾಥ ರಥಯಾತ್ರೆ ಇದು ಇಸ್ಕಾನ್ ಕಡೆಯಿಂದ ನಡೀತಾ ಇರುವಂತಹ ಕಾರ್ಯಕ್ರಮ. ಹೌದು, ಬೆಂಗಳೂರು ಇಸ್ಕಾನ್ ಕಡೆಯಿಂದ ನಡೀತಾ ಇರುವಂತಹ ಇದು ರಥಯಾತ್ರೆ ಇದು. ಆ ಭಗವಂತನ ಕೊಡಿ, ಭಗವಂತನ ಕೊಡಿ ಲೈಕು ನಮಸ್ಕಾರ, ಲೈಕು ಲೈಕು ನಮಸ್ಕಾರ ಭಗವಂತನಿಗೆ ಹಾಕಿ, ನಮಸ್ಕಾರಗಳು ಭಗವಂತನಿಗೆ ಹಾಕಿ. ಇದು ನಮ್ಮ ಏರಿಯಾ, ನಾ ನಾವಿರೋ ಕಡೆ ಹೌಸಿಂಗ್ ಬೋರ್ಡ್, ಹೌಸಿಂಗ್ ಬೋರ್ಡ್ ಅಲ್ಲಿ, ಹೌಸಿಂಗ್ ಬೋರ್ಡ್ ಅಲ್ಲಿ ನಾವಿರೋಂಥ ಜಾಗದಲ್ಲೇ.
ಭಗವಂತನಿಗೆ ಹಾಕಿ ನಮಸ್ಕಾರ, ಭಗವಂತನಿಗೆ ನಮಸ್ಕಾರ ಹಾಕಿ. ಎಲ್ಲಾ ಕಡೆನೂ ಸಿಕ್ಕಲ್ಲ ಈ ಭಗವಂತನ ದಯೆ. ನಮ್ಗೂ ನೋಡಕ್ಕೂ ಕೂಡ ಭಗವಂತನ ದಯೆ ಇರ್ಬೇಕು. ಇಲ್ಲ ಅಂದ್ರೆ ನಾವೇ ಎಲ್ಲೋ ನೀವೇ ಎಲ್ಲೋ, ಯಾರೋ ಯಾರ್ದೋ ಮೂಲಕ ಒಬ್ರಿಗೆ ಭಗವಂತ ನಮಗೆ ಆಶೀರ್ವಾದ ಆಗುತ್ತೆ. ಹರೇ ರಾಮ ಹರೇ ಹರೇ ಕೃಷ್ಣ. ಈ ಪುರಿ ಜಗನ್ನಾಥ ಯಾತ್ರೆ ಇದು ನಮ್ಮ ಕಡೆ ಸುಮಾರು ಆ ಒಂದು ಏಳೆಂಟು ಊರುಗಳೇನು, ಬೆಳಗ್ಗೆಯಿಂದ ಒಂದು ಹತ್ತು ಊರುಗಳೇ ರಥಯಾತ್ರೆ ಆಗಿದೆ ಈ ಜಗನ್ನಾಥ ರಥಯಾತ್ರೆ. ಸಾಧ್ಯ ಎಲ್ಲ ಸಾಧ್ಯ ಆದ್ರೆ ಯಾರೆಲ್ಲ ಲೈವ್ ಬರ್ತೀರಾ ದಯವಿಟ್ಟು ಈ ಭಗವಂತನನ್ನ ನೋಡಿ ಕಣ್ತುಂಬ್ಕೊಳ್ಳಿ, ಆನಂದಿಸಿ, ಭಗವಂತನಿಗೆ ಒಂದು ನಮಸ್ಕಾರ ಹಾಕಿ.
ಅಯ್ಯ, ನಾವು ಆಟೋದಲ್ಲಿ ಚಪ್ಪಲಿ ಎಲ್ಲ ಹಾಕೊಂಡ್ ಬರ್ತಾ ಇದ್ವಿ ನಾವು. ಅದ್ ಯಾರು ಇಲ್ಲಿಂದ ತಗೋ. ಆಮೇಲೆ ನಾವ್ ಎತ್ಕೋಬೋದಲ್ಲಿ.
ಹ್ಮ್.
ಎಲ್ಲ ಅವ್ರಿಗೆ. ಆಕಾಶ ಜೋಬಲ್ಲಿ ಇಟ್ಕೊಂಡಿರು ನನ್ ಫೋನ್ನ. ಅವ್ರ ಹಂಗ ಹೇಳ್ದಾಗ ನಾವ್ ಆಕಾಶನು ವಿನಯ್ ಇಸ್ಕೊತಾವ್ರ ಇರೋ. ಏ ಎತ್ಕೊ ಬರ್ಲಾ? ಏನೋ ನಮ್ಮ ಆಂಟಿ ಅಲ್ಲೋಗ್ ಪ್ರಸಾದ ಇಸ್ಕೊಬ, ಅಲ್ಲೇ ಕೊಡ್ತಾರ. ಇಸ್ಕೊಂಬಂದಲ್ಲಿ ಕೊಟ್ನಲ್ಲ. ಇಸ್ಕೊಬ, ಇದ್ ಕೊಡ್ತಾರೆ ಪ್ರಸಾದ ತಿಂಡಿ ಅದು.
ಎಲ್ಲ.
ನೋಡಿ, ನನಗೂ ಕೂಡ ಭಗವಂತನ ಪ್ರಸಾದ ಬಂತು, ನನಗೂ ಕೂಡ ಭಗವಂತನ ಪ್ರಸಾದ ಬಂತು.
ರೆಕಾರ್ಡಿಂಗಾ?
ನೋಡಿ, ನನಗೂ ಕೂಡ ಭಗವಂತನ ಪ್ರಸಾದ ಬಂದಿದೆ. ಭಗವಂತನ ದಯೆ ನನ್ನ ಮೇಲೇನೂ ಇದೆ. ನೋಡ್ದಂತ ನಿಮ್ಮ ನಿಮಗೂ ಕೂಡ ಭಗವಂತನ ದಯೆ ಇದೆ, ನನಗೂ ಕೂಡ ಪ್ರಸಾದ ಬಂತು. ನೋಡಿ, ಅಲ್ಲಿ ನಿಮ್ಮ ಎದುರುಗಡೆನೆ ತಗೊಂಡಿದ್ದೀನಿ ನಾನು ಕೂಡ ಪ್ರಸಾದ. ಹೌದೌದೌದೌದು, ಕೊಡಿ ಕೊಡಿ, ತಿನ್ಕೊಳ್ಳಿ ತಿನ್ಕೊಳ್ಳಿ. ಇದು ನನಗ್ ಬಂದಿರೋದು ಪ್ರಸಾದ, ನನಗ್ ಬಂದಿರೋ ಪ್ರಸಾದ ಇದು. ತುಂಬಾ ಜನನೂ ಇದ್ದಾರೆ, ತುಂಬಾ ಜನ ಇದ್ದಾರೆ.
ನಿಂತ್ಕೊಂಡಿದ್ದೀರಲ್ಲ ಸೈಡಲ್ಲಿ, ದಯವಿಟ್ಟು ಬನ್ನಿ. ತೆಲುಗು ಹೇಳ್ಬೇಕಾ? ಇಂಗ್ಲಿಷ್ ಹೇಳ್ಬೇಕಾ? ದಯವಿಟ್ಟು ಬನ್ನಿ. ನಿಮ್ಗೋಸ್ಕರ ಬಂದಿದ್ದೀರಲ್ಲ. I request everyone to please come and pull the Rath using that rope. Hare Krishna. Please, we are requesting, ದಯವಿಟ್ಟು ಬನ್ನಿ.
లేదు, నేను అది వాకింగ్ వచ్చింది మా రెండు గంటలకు వస్తుంది అంటా ఉంది.
ಇಸ್ಕಾನ್
రెండు గంటలకు రాదే.
ನಾವು
నేను వాకింగ్ అవునా?
మూడు గంటలకి మూడు గంటలు రెండు ముక్కాలు అయిపోయాలి.
మా చుట్టూ రెండు గంటలకు
ಕೇಂದ್ರ ಸಾಕಷ್ಟು ಕಾರ್ಯಕ್ರಮಗಳು ಪ್ರತಿ ಶನಿವಾರ ನಡೀತಾ ಇರುತ್ತೆ.
అదే అనింది అట్లే ఒకటి ఏంది రెండు గంటలు
రెండు
ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ ರಾಮ ರಾಮ.
ಒಂದೇ ಒಂದು ಅಲ್ಲಿಲ್ಲ ಪ್ರಸಾದ ಇಲ್ಲಿ ಇಲ್ಲ.
ಬರೀ.
ಪಕ್ಕದಲ್ಲಿ.